ನೋಡಿದೆಯಯ್ಯೋ ಹನುಮ, ರಾಕ್ಷಸನೆನಗೆ ಮಾಡುವ ನಿಸ್ಸೀಮ. ಗಾಢವು ಬಂದು ಬಿಡಿಸೋ, ಗಾಢವು ಬಂದು ಬಿಡಿಸೋ, ಮತ್ಕಾಂತನನ್ನು ಕೂಡಿರ್ಪೆ ಒಮ್ಮೆ ಬದುಕಿಸೋ. ನೋಡಿದೆಯಯ್ಯೋ ಹನುಮ, ಒಮ್ಮೆ ಬದುಕಿಸೋ ಹನುಮ. ಹನುಮ, ಹನುಮ.
ಈ ರಕ್ಕಸರು ನನ್ನನ್ನು ಬಿಡದೆ ಬಿಡದೆ ಕಾಡುತ್ತಿದ್ದಾರೆ.
ಅವ ಏನ್ ಮಾಡುದಿಲ್ಲಮ್ಮ, ಬೇಡ ಬೇಡ.
ಕಾಪಾಡು ಹನುಮ.
ಒಳ್ಳೆಯವನಮ್ಮ ಅವನು. ಓ ಮತಿವಂತ.
ಮತಿವಂತ ಖಳನೆ ಕೇಳು. ಓ, ಮತಿವಂತ ಖಳನೆ ಕೇಳು, ಪೌಲಸ್ತ್ಯಜ ಸುತ ನಿನ್ನ ತಾತ ತಾಳು, ಪೌಲಸ್ತ್ಯಜ ಸುತ ನಿನ್ನ ತಾತ ತಾಳು. ಅತಿ ಬಲಾನ್ವಿತ ಭೂತ ಪತಿ ಪುತ್ತನ ನ್ಯಾಯ. ಅತಿ ಬಲಾನ್ವಿತ ಭೂತ ಪತಿ ಪುತ್ತನ ನ್ಯಾಯ, ಪಥಗತಿಯವನಲ್ಲ ಶ್ರುತಿಶಾಸ್ತ್ರ ಗೋವಿಂದ.
ಕೇಳು ಪೌಲಸ್ತ್ಯಜ ಸುತ ನಿನ್ನ ತಾತ ತಾಳೋ. ಆ
ಓ ಮತಿವಂಶ ಕಳನೆ, ನೀನಾರು?
ಓಹೋ. ಓಹೋ.
ನಿನ್ನ ತಂದೆ ಯಾರು?
ಆಹಾ.
ದಶಕಂಠ.
ಓಹೋ.
ಅವನ ಮಗ ಇಂದ್ರಜಿತು.
ಓ. ಆಹಾ, ಈಗ ನೆನಪಾಯಿತು.
ನಿನ್ನ ಅಜ್ಜ ಯಾರು?
ಓ.
ಅವನ ಎಲ್ಲರೂ ಕಳ ವಂಶವನ್ನು ಪ್ರಪಂಚ ಮುಖದಲ್ಲಿ ಎತ್ತಿ ತೋರಿಸಿದವರು.
ಹ. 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 ಓಹೋ.
ಹಾಗಾಗಿ ಹೇಳ್ತಾ, ಧೈರ್ಯವನ್ನು ಪರಾಕ್ರಮವನ್ನು ನಮ್ಮ ಭುಜಬಲದಲ್ಲಿ ತೋರಿಸಬೇಕು.
ಹ. ಹ.
ನೋಡಬೇಕಾ?
ಹ.
ಇವರನ್ನು ಬಿಡು, ಬಿಡು, ಬಿಡು.
ಹ. ಕೆಲವು ಮರ್ಕಟನೆ.
ಮರಹಾರುವ ಮರ್ಕಟಗೆ, ಮರಹಾರುವ ಮರ್ಕಟಗೆ ಈ ಪರಿಯಲ್ಲಿ ಯಾರು ನಿಮಗೆ ಮಾಡ್ತಾನೆ ಅಂತ.
ಕೆಲವು ಮರ್ಕಟ.
ಇಂದ್ರಜಿತು.
ಓಹೋ, ಆಗ ನಿನ್ನ ಇದ್ದ ಆಹಾರಾಟ ಹೋರಾಟ ಈಗೇನು ತಕ್ಕಿತ್ತು?
ಹಾ. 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 ಇಂದ್ರಜಿತು.
ಓಹೋ, ಅಲ್ಲ, ನೀನಂದು ಲಂಕೆಗೆ ಬಂದು ಬಾಲವನ್ನು ಸುಟ್ಟುಕೊಂಡವನಲ್ಲವೇ?
ಅಮ್ಮ ಇದ್ದಾಳೆ. ಹಾ. ಹೌದು.
ಆಗ ಇದ್ದ ಅಂತ ಪೌರುಷ ಆ ಬೆಳೆದಿದಲ್ವಾ?
ಬೆಳೆದಿದೆ ಬಾಲ. ಹಾ. ಹಾ.
ಆ ಬೆಳೆದ ಬಾಲವನ್ನು ಕತ್ತರಿಸುವುದಕ್ಕೆ ನಾನು ಬಂದವ.
ಬೇಡ ಬೇಡ, ಅವರಲ್ಲಿ ಬೇಡ, ಬಿಡು ಬಿಡು.
ಓ ಅಲ್ಲ, ನಾನು ಕೇಳುತ್ತಾ ಇರುವುದು ಇದೇನು ಮಂಗನ ಬಾಯಿಯಲ್ಲಿ ತತ್ವವೇ?
ಹಾ.
ನಾನು ಇದನ್ನು ಕೇಳಬೇಕಾ? ಇಲ್ಲ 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 ಇಲ್ಲ, ಸಾಧ್ಯವಿಲ್ಲ. ನಾನಿವಳ ಶಿರವನ್ನು ಕಡಿಯುತ್ತೇನೆ.
ಬೇಡ ಇಂದ್ರಜಿತು.
ಜನಕರಾಯನುಳುದಿಸಿ ರಘುಕುಲ ರಾಜೇಂದ್ರನ ರಾಣಿಯೆಂದೆನಿಸಿ ರಘುಕುಲ ರಾಜೇಂದ್ರನ ರಾಣಿಯೆಂದೆನಿಸಿ ಎನಗಿಂತು ಪೂರ್ವ ಜನ್ಮದ ಕರ್ಮ, ಎನಗಿಂತು ಪೂರ್ವ ಜನ್ಮದ ಕರ್ಮ ಬೆಂಬಿಡದನುಸರಿದುದು ನೋಡಿದ, ಅನುಸರಿದುದು ನೋಡಿದ. ಜನಕರಾಯನೊಳ್ ಉದಿಸಿ ನೋಡಿದೆನಯ್ಯೋ ಹನುಮ.
ಹನುಮ.
ಹನುಮ, ಜನಕರಾಜನಿಗೆ ಮಗಳಾಗಿ, ರಘುವಂಶದ ಸೊಸೆಯಾಗಿ, ಪ್ರಭು ಶ್ರೀರಾಮಚಂದ್ರನ ಮಡದಿಯಾದೆ.
ಸೀತಾಮಾತೆ, ಹಾ ಹೌದಮ್ಮ, ಹೌದಮ್ಮ.
ಅಂತಹ ನನಗೆ ಇಂದು ಯಾವ ಸ್ಥಿತಿ ಬಂದಿದೆ?
ಅಮ್ಮ ಅಮ್ಮ, ಅವನೇನು ಮಾಡುದಿಲ್ಲ ಅಮ್ಮ.
ಯಾವ ಜನ್ಮದಲ್ಲಿ ಏನು ಮಾಡಿದ್ದೇನೋ ಏನೋ.
ಅಮ್ಮ, ಅವನ ರಕ್ತ ಬಿಸಿಯಾಗಿದೆ ಅಷ್ಟೇ ಅಮ್ಮ, ಅವನೇನು ಮಾಡುದಿಲ್ಲ ಅಮ್ಮ.
ಹನುಮ, ದಯಮಾಡಿ ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗು ಅಣ್ಣ,
ಅಮ್ಮ, ನಾನು ಅವನ ಹತ್ರ ಮಾತಾಡ್ತೇನಮ್ಮ, ಮಾತಾಡ್ತೇನೆ.
ಕರೆದುಕೊಂಡು ಹೋಗು.
ದಿತಿಜರುಳ್ ಬೆಕ್ಕಳನು
ಏನು ಮಾಡ್ತಾ ಇದ್ದೀ ಇಂದ್ರಜಿತ್?
ಏನು ಮಾಡ್ತಾ ಇದ್ದೇನೆ?
ನೀನು ಯಾರು?
ಯಾರೋ ನಿನ್ನ ಬಾಯಲ್ಲೇ ಹೇಳಿದರೆ ಉತ್ತಮ.
ಕಳವಂತ ಹೆಗ್ಗಳ ಅಂದ್ರೆ ನಿನ್ನನ್ನು ಮೀರಿಸುವವರು ಈ ರಾಕ್ಷಸ ಕುಲದಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದೇನೆ.
ಹೋ ಹೋ, ಯಾರಿಲ್ಲ. ಹ ಹ,
ಮತ್ತೆ ನೀನು ಸಾಧಾರಣದವನ, ಪುರಾಣವನ್ನು ಯಾಚಿಸಿದವನು, ಯಾಗ ಯಜ್ಞಾದಿಗಳನ್ನು ಮಾಡಿದವನು ನಿನ್ನ ತಂದೆ.
ಸಾಧಾರಣ. ಹ ಹ ಹ ಹ
ಮತ್ತೆ ನೀನು ಕಮ್ಮಿಯ? ನಿನ್ನ ತಂದೆ ಶಿವನನ್ನೇ ಮೆಚ್ಚಿಸಿಕೊಂಡವನು, ಅಂತವನ ಮಗ ಅಲ್ವಾ ನೀನು?
ಹ ಹ ಹ.
ಬೇಕಾ? ಇವಳನ್ನು ಬಿಡು, ಬಿಡು, ಬಿಡು.
ಮರಿದ ಮಾತುಗಳು ಎನೆ ಕೊರೆದರೆ ಬಳ ಕೊರಳನ್ನು ಈಗ ತಲೆ ಬರ.
ಬೇಗ.
ಎಲ್ಲವ ಹನುಮಂತ, ಆ ನಿನ್ನ ರಾಮ ಪರಿಪರಿಯಾಗಿ ನನ್ನಲ್ಲಿ ಕೇಳಿಕೊಂಡ.
ಓ ಓ ಓ. ಶ್ರೀರಾಮಚಂದ್ರ ಜಯ ರಾಮ ಶ್ರೀರಾಮ ಶ್ರೀರಾಮ.
ಹುಚ್ಚ, ಅವನನ್ನೇ ನಾನು ಬಿಟ್ಟವನಲ್ಲ. ಇನ್ನು ನಿನ್ನ ವೇದದ ವಾಕ್ಯಗಳನ್ನು ಕೇಳುವಂತೇನೆ, ಬಿಡುವುದಿಲ್ಲ.
ಹೌದಾ?
ಇವಳ ಶಿರವನ್ನು ಕತ್ತರಿಸಿಯೇ ಬಿಡುತ್ತೇನೆ.
ಕತ್ತರಿಸಿದ್ರೆ ಏನಾಗ್ತದೆ ಗೊತ್ತುಂಟಾ?
ಏನಾಗುತ್ತದೆ?
ಯಾರದು?
ಯಾರು?
ಸ್ತ್ರೀ.
ಸ್ತ್ರೀ ಹತ್ಯ ಪಾತಕಿಗೆ ಚತುರ್ಯುಗಕ್ಕೆ ನರಕದೊಳಗೆ ದ್ರೋಹಿ ರಕ್ಕಸನೆ ಸಂದೇಹವಿಲ್ಲದಕ್ಕೆ ವೈದೇಹಿಯ ಬಿಟ್ಟದೊಳವಕಿದಿ ರಘು. ಸ್ತ್ರೀ ಹತ್ಯ ಪಾತಕಿಗೆ ಚತುರ್ಯುಗಕ್ಕೆ ನರಕದೊಳಗೆ.
ಇಂದ್ರಜಿತು, ಎಲ್ಲವನ್ನೂ ತಿಳಿದುಕೊಂಡಿದ್ದೀಯ, ಬಲಾಕ್ರಮಿಯಾಗಿದ್ದೀಯ, ಬಲಾಢ್ಯನೂ ಆಗಿದ್ದೀಯ, ಪರಾಕ್ರಮಿಯೂ ಆಗಿದ್ದೀಯ.
ಎಲ್ಲವೋ ಹನುಮ?
ಆದರೆ ಈಗ ನೀನು ಮಾಡ್ತಾ ಇರುವುದು ಏನು?
ಏನದು?
ಒಂದು ಹೆಣ್ಣಿನ ಶಿರವನ್ನು ಅರಿದ್ರೆ ಗಂಡಸು ಕುಲಕ್ಕೆ ಮರ್ಯಾದೆ ಇಲ್ಲ. ಹೌದಾ?
ಏನ್?
ಅದರಲ್ಲೂ ಮಾತೆಯಾದಂತ ಸೀತೆಯನ್ನು ಕೊಂದಿ ಅಂತಾದ್ರೆ ಏಳೇಳು ಜನ್ಮದಲ್ಲಿಯೂ ಕೂಡ ನಿನಗೆ ಪಾಪ ಪರಿಹಾರ ಆಗ್ಲಿಕ್ಕಿಲ್ಲ. ಯಾವ ಯಜ್ಞ ಯಾಗಾದಿಗಳನ್ನು ಮಾಡಿದ್ರು ಕೂಡ ನಿನಗೆ ಜನ್ಮಾಂತರ ಸಿದ್ಧಿ ಆಗ್ಲಿಕ್ಕಿಲ್ಲ. ಹಾಗಾಗಿ ಹೇಳ್ತಾ ಇದ್ದೇನೆ, ಅಮ್ಮನನ್ನು ಬಿಡು, ಪರಾಕ್ರಮವೇ ಮಾಡಬೇಕು ಅಂತಿದ್ದರೆ ಹನುಮ ಆಂಜನೇಯ ನನ್ನಲ್ಲಿ ತೋರಿಸು ನಿನ್ನ ಪರಾಕ್ರಮವನ್ನು. ಅವಳನ್ನು ಬಿಡು, ಅಮ್ಮನನ್ನು ಬಿಡು. ಅಮ್ಮ ಇಲ್ಲ.
ಎಲ್ಲವೋ ಎಲ್ಲವೋ
ಬಲ್ಲೆನು ಲೀಲಂಕಿಣಿಯ ರಘುವಲ್ಲಭನ ತಾಟಕಿಯ ಚನ್ನ ಬಡಿದು ಬಂದನಗೆ ಮತಿಯಿಲ್ಲದ ದುಡುವೆಯ ತಿರುಗೆ.
ಎಲ್ಲವೋ ಹನುಮಂತ, ಎಂತಹ ಮಾತುಗಳನ್ನು ಆಡುತ್ತಾ ಇದ್ದೀಯಾ? ಇವಳನ್ನು ನಾನು ಕೊಂದರೆ ನನಗೆ ಸ್ತ್ರೀ ಹತ್ಯೆ ಪಾಪ ಬರುತ್ತದೆ ಬರುತ್ತದೆ ಅಂತ ಹೇಳ್ತಾ ಇದ್ದೀಯಾ?
ಸಿಗುದಿಲ್ಲ, ಸಿಗುದಿಲ್ಲ, ಬೇಡ ಬೇಡ, ಬಿಡು ಬಿಡು.
ಅಂದು ನಿನ್ನ ರಾಮ ಲಂಕಿಣಿ ತಾಟಕಿಯವರನ್ನು ಕೊಂದಾಗ ನಿಮಗೆ ಸ್ತ್ರೀ ಹತ್ಯೆ ಪಾಪವು ಬರಲಿಲ್ಲವೇ?
ದುಷ್ಟರು ದುಷ್ಟರು,
ನೆನಪಿಗೆ ಬರಲಿಲ್ಲವೇ? ನಾನಿನ್ನು ತಡ ಮಾಡುವುದಿಲ್ಲ, ಇವಳ ಶಿರವನ್ನು.
ಅವಳು ಪಾಪ ಪಾಪ.
ಓದದರು ರಗಳೆಯನು ವೃಕ್ಷಜರಾಧಮನೆ ಬಾಲವ ಸುಡಿಸಿಕೊಂಡಾದಿಯಲ್ಲಿ ಹೊಯ್ದಾಡಿ ಬದುಕಿದ ಕೋತಿ ನಿನ್ನಿಂದ ಆದುದಾದಳೆನುಸದಧಿಕ ಕ್ರೋಧದಲ್ಲಿ ಖಡುಗಮನು ಝಳಪಿಸಿ ಛೇದಿ ಬಿಟ್ಟನು ಧರಗೆ ಸೀತೆಯ ಮುಂದೆ. ತನಗೆ ಬಯಸಿನ ಬೆಳಗ್ಗೆ ಮಾಯಾಸೀತೆ ಶಿರವು ಬೀಳುವ ಮುನ್ನ ಹೊರಗೆದ ಹೊರಗೆ ಕುಂಡಿಗಲಿ ತಪ್ಪಿಸಿಕೊಂಡು ಹೋಗಲ
ಅಯ್ಯೋ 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 ಅಯ್ಯೋ, ಅಯ್ಯೋ ಅಯ್ಯೋ, ಏನು ಮಾಡ್ಲಿ, ಏನು ಮಾಡ್ಲಿ, ಏನು ಮಾಡ್ಲಿ, ಅಯ್ಯೋ.
ಅಯ್ಯಯ್ಯೋ.